ಸತ್ಯಾಸತ್ಯತೆಯನ್ನ ಮಾನ್ಯ ಪೊಲೀಸ್ ಅಧಿಕಾರಿಗಳು ತನಿಖೆ ಮಾಡಿ ಸೂಕ್ತ ಕ್ರಮ ತಗೋಬೇಕು. ನಾನು ಈಗ ಹುಬ್ಬಳ್ಳಿಯಲ್ಲಿದ್ದೀನಿ ಮತ್ತು ಆ ಒಂದು ಏನೋ ಒಂದು ನಡೆದ ಸಂದರ್ಭದಲ್ಲಿ ಕೂಡ ನಾನು ಗ್ರಾಮದಲ್ಲಿ ಸುಮಾರು ಒಂದು ವಾರದಿಂದ ಆ ಒಂದು ಪ್ರವಾಸದ ವೇಳೆಯಲ್ಲಿ ಇದ್ದ ಸಂದರ್ಭದಲ್ಲಿ ಇಂಥ ಆರೋಪಗಳು ಮಾಡಿರೋದು ಬಹಳ ಖಂಡನೀಯ. ಇದು ನಾಚಿಕೆಗೇಡಿನ ಸಂಗತಿ. ಇವತ್ತು ಸಮಾಜದಲ್ಲಿ ಒಂದು ಭಯದ ವಾತಾವರಣ ನಿರ್ಮಾಣ ಮಾಡುವಂತ ಕೆಲಸವನ್ನ ಇವತ್ತು Danappagoud Chanagond ಒಂದು ಏನಿದು ಸಂಘಟನೆಯನ್ನ ಕಟ್ಟಿಕೊಂಡು, ಕಾನೂನು ರಕ್ಷಣಾ ವೇದಿಕೆ ಅನ್ನಂತ ಒಂದು ಸಂಘಟನೆಯನ್ನ ಕಟ್ಟಿಕೊಂಡು ಇವತ್ತು ನನ್ನ ಮೇಲೆ ಆರೋಪ ಮಾಡಿರೋದು ಬಹಳ ಖಂಡನೆ. ಕೂಡಲೇ ಅವರ ಮೇಲೆ ಕಾನೂನಾತ್ಮಕವಾದಂತಹ ಸೂಕ್ತ ಕ್ರಮ ತಗೋಬೇಕು. ನಾನು ಕೂಡ ನಮ್ಮ ವಕೀಲರ ಜೊತೆಗೆ ಸೇರಿ ಅವರ ಮೇಲೆ ಯಾವ ರೀತಿ ಕಾನೂನು ಕ್ರಮ ತಗೋಬೇಕು, ನನ್ನ ಮೇಲೆ ಏನೋ ಒಂದು ಆರೋಪ ಮಾಡಿದ್ದಾರೆ, ನನ್ನ ಮಾನಹಾನಿಯಾಗಿದೆ, ಮಾಧ್ಯಮದಲ್ಲಿ ಸಂತೋಷ್ ಪಾಟೀಲ್ ಒಂದು ಗುಂಡಿನ ದಾಳಿ ಮಾಡಿದ್ದಾರೆ, ಅವರ ಮೇಲೆ ಕ್ರಮ ತಗೋಬೇಕು, ಅವರು ಎಸ್ಕೇಪ್ ಆಗಿದ್ದಾರೆ ಅನ್ನುವಂತ ವರದಿಯನ್ನ ಹಬ್ಬಿಸಿ ಇವತ್ತು ನನ್ನ ಮೇಲೆ ತೇಜೋವಧೆ ನಡೆದಿದೆ, ಇದು ನನ್ನ ಮಾನಹಾನಿಯಾಗಿದೆ. ಕೂಡಲೇ ಅವರ ಮೇಲೆ ನಾನು ಮಾನನಷ್ಟ ಮೊಕದ್ದಮೆಯನ್ನು ಕೊಡ್ತೀನಿ. ಈಗಾಗಲೇ ಅವರು ನಮ್ಮ ಡಂಬಳ ಗ್ರಾಮದಲ್ಲಿ ಹೋಗಿ ಅಲ್ಲಿನ ಗ್ರಾಮಸ್ಥರ ಮೇಲೆ ಹಲ್ಲೆಯನ್ನು ಮಾಡಿದ್ದಾರೆ. ಆ ಗ್ರಾಮಸ್ಥರು ಕೂಡ ಈಗ ದವಾಖಾನೆಯಲ್ಲಿ, ಸರ್ಕಾರಿ ದವಾಖಾನೆಯಲ್ಲಿ ಒಂದು ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಅವರ ಮೇಲೆ ಕಂಪ್ಲೇಂಟ್ ಕೂಡ ಕಲಕೇರಿ ಪೊಲೀಸ್ ಠಾಣೆ, ಸಿಂದಗಿಯ ತಾಲೂಕು, ವಿಜಯಪುರ ಜಿಲ್ಲೆಯಲ್ಲಿ ಕಲಕೇರಿ ಪೊಲೀಸ್ ಠಾಣೆಯಲ್ಲಿ ಅವರ ಮೇಲೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಈಗ ಕೂಡಲೇ ಪೊಲೀಸ್ ಅಧಿಕಾರಿಗಳು ಅವರ ಮೇಲೆ ಕ್ರಮ ತಗೋಬೇಕು. ಈ ರೀತಿ ಸಮಾಜದ ಒಂದು ಸ್ವಾಸ್ಥ್ಯವನ್ನು ಕಾಪಾಡುವಂತ ಜನರು ಇವತ್ತು ಹೋರಾಟಗಾರರಾದಂತ ನಮ್ಮ ಮೇಲೆ ಈ ರೀತಿ ತೇಜೋವಧೆ ಮಾಡೋದು ಸರಿಯಲ್ಲ ಅನ್ನುವಂತ ಮಾತನ್ನ ತಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸಂತೋಷ್ ಪಾಟೀಲ್, ಕರ್ನಾಟಕ ರಕ್ಷಣಾ ವೇದಿಕೆ ಉತ್ತರ ಕರ್ನಾಟಕ ಅಧ್ಯಕ್ಷ.
ಅಲ್ಲದು ಅವ ಉಪಜ ಸುಳೆ ಮಗ ಸತ್ಯ ಮಾತಾಡಿ ಸಂಬಂಧ ಬಂದಾರ ಅವರು.
ಇಲ್ರಿ ಅಣ್ಣ, ಅಣ್ಣ ಅವತ್ತು ಮೀಟಿಂಗ್ ನಡೆದೇನ ನಾ ಇಲ್ಲಿಲ್ಲ.
ನೀವ್ ಯಾಕಂದ್ರೆ ತಿಳ್ಕೊತೀರಿ? ಮತ್ತ ಅವ ನಮ್ ಬಗ್ಗೆ ವೈಯಕ್ತಿಕವಾಗಿ ಮಾತಾಡೋದು ಸುಮ್ ಕೊಡ್ತಾರೆ ಯಾರೇನು?
ಪೂರಾ ಮುಗಿದ ಒಂದ್ 5 ನಿಮಿಷ ಇರ್ಲಕ್ಕ ಬಂದೆ ನಾ ಲಾಸ್ಟಿಗೆ.
ನೀವ್ ಯಾಕಂದ್ರೆ ತಿಳ್ಕೊತೀರಿ ಅದನ್ನ?
ನಮ್ಮ
ನಮ್ಮ ಊರನವ್ರಿಗೆ ಒಬ್ರಿಗೆ
ನಾವ್ ಏನ್ ಮಾತಾಡಿರೋದು ನಿಮ್ಗೆ ಗೊತ್ತಲ್ಲ, ಸುಮ್ಮನೆ ಅಪವಾದ ಕೊಟ್ಕೊತ ಕೂತೀರಿ. ಏನ್ ಮಾಡೋದಿನ್ನ
ಗೌಡ್ರ ಗೌಡ್ರ ನಾ ಹೇಳ್ತೇನ್ರಿ, ಸಚಿನ್ ತಂದ್ರಿ ನನ್ನ ಬಲಿ ಹಾಕ್ರಿ, ನೀವು ತೆಗಿತೀನಿ ಅಂತ ತಗೊಂಡ್ರಿ, ಮತ್ತೆ ನಿಖಿಲ್ ಕೂಡ ಕೊಡ್ತೀನಿ ಹೇಳ್ತೇನೆ.
ಈಗ? ಈಗ ನೋಡ, ಅವ ಹುಡುಗ ಬುದ್ಧಿ ಮಾತಾಡಿದತ್ತೆ ನಿಮ್ಮ ಮನೆಗೆ ಬಂದಿವಿಲ್ಲ, ತಪ್ಪಾಗ್ಯದ ಅಂತೇಳಿ.
ನೀನಿಲ್ಲ ಹೋಗೋದ್ನೆ ಮನೆಗೆ ಹೋಗೋದ್ನೆ ನಿಖಿಲ್ ಅನ್ನ ಅಂತ ನಾ ಕೇಳಿದೆ ಮನ್ಯಾಗ ಅದು ಮೆಟ್ಲ ವಿಷಯ ಅದು.
ನಾವ್ ತಪ್ಪಾಗ್ಯದ ಅಂತ ಹೇಳೋದಿಲ್ಲ. ಊರಾನ್ ಸುಳೆ ಮಗ ಬಂದಿದ್ದೆ ಬಂದ್ ನಮ್ಗೆ ಹೇಳಾರೆ ಬಂದನವ.
ಈಗ ಮನಿಗೆ ಬಂದಾರ ಬಂದು ಮುಗ್ದದ ಆ ವಿಷಯ ಎದರ್ಕೋತ್ ಕೂತ್ರೆ ಏನು ಉಪಯೋಗ ಇಲ್ಲ.
ಇಲ್ಲ ಅಂತ ಏನ್ ಮಾಡಿದ 45 ಮಂದಿ
ಈ ಮುಂದೆ ಏನ್ ಈ ಮುಂದೆ ಏನ್ ಮಾಡ್ಬೇಕಂದ್ರೆ
ನಿನ್ ಸಂಬಂಧ ಯಾಕೆ ಬರ್ತಾನೋ? ಮತ್ತೆ ಅದೇ ನಿನ್ ಸಂಬಂಧ ಯಾಕೆ ಬರ್ತಾನವ? ಅವ ಸತ್ಯ ಮಾತಾಡಿ ಏನಾದ್ರು ಅವ್ನಿಗೆ ಹೊಡಿತೀವಿ ನಾವು, ಅವನಿಗೆ ಸತ್ಯ ಹೊಡಿತೀವಿ ಅವನಿಗೆ.
ನನಗೆ ಈಗ
ಮತ್ತ ಅವನ ವೈಯಕ್ತಿಕ ವಿಚಾರದ ಮಾತಾಡೋದು ಬಿಡ್ತಾರ ಅವನಿಗೆ.
ಕೆದರುದೆ ನಮಗನ
ನಾನೇ ಸತ್ಯ ಫೋನ್ ಚಾಡ್ತೀನಿ. ಅವ ನಿಮ್ಮ ವಿಷಯದಾಗ ನೀವು ನಾವತ್ತಾರು ಹೇಳಿನಿ, ಇಲ್ಲೇ ನಾವು ಸುಮ್ಮನೆ ಸುಳ್ಳು ಹೇಳಿ ಮಾತಾಡಕ್ ಬಂದಿಲ್ಲ. ನಾನು ನಿಕ್ಕೆಗಾದ್ರೂ ಬೈದಿನಿ, ಊರನವ್ರಿಗೆ ಒಂದೇ ಮಾತಾಡಿದ ಮಗನೇ ಬಾಯ ನಾನು ಮೂರೇ ಓದಿದ್ನಿ ಅಂತ ಹೇಳಿನಿ.
ಮಾತಾಡ್ಕೊ.
ಅವ್ನಿಗೆ ಈಗಾದ್ರು ಕರೆದಕ್ಕೆ ಬೇಕಾದ್ರೆ ಕಾಣಕ್ಕೆ ಮಾತಾಡಿ ನೀವು.
ಆ ವಿಷಯ ಮನೆ ಮುಗ್ದದ ಒಟ್ಟ ಮಾತಾಡ್ಬೇಡ.
ಏ ಬಾರಲ್ಲೇ.
ಸುಮ್ ಸುಮ್ಮನೆ ನೀವು ಚಂದನ ಒಂದೊಂದು ಇಲ್ಲಾರ್ದ ಹೊಡ್ಕೋತ ಅವ್ರು ಬಂದಾರ. ಮತ್ತೆ ನಮಗ ಅವ ಸತ್ಯ ಬಸುಡಿ ಮಗ ಮಾತಾಡೋದು ಮಾತಾಡ್ಸೋದು ಕೂಡ ನಾವು ಸುಳಿ ಮಕ್ಕಳಿಗೆ ಚೊಡ್ಡಿ ಇದ್ದಿಲ್ಲ, ಇಲ್ಲಿ ಡಂಬಳಕ್ ಬಂದ ಚೊಡ್ಡಿ ಕೊಟ್ಟಿವಿ, ಬಸುಡಿ ಮಕ್ಕಳು ರೊಕ್ಕ ಕಳ್ಸ್ಯಾರ, ಇಲ್ಲಿ ಕೂತ್ಕೆರೆ ಉಸುಕ್ ಮಾಡ್ತಾರ, ಅದು ಮಾಡ್ತಾರ, ರೆಕಾರ್ಡಿಂಗ್ ಅದ ಬಸುಡಿ ಮಗ ಮಾತಾಡಿದ್ದು. ಅದಕ್ಕೆ ಅವ್ನಿಗೆ ಹೊಡ್ಲಾಕ್ ಬಂದನವ. ಅದನ್ನ ಯಾಕೆ ನೀವು ತಿಳ್ಕೊತೀರಿ?
ಗೌಡ್ರ ಮತ್ತೆ ಹೇಳ್ತೀನಿ, ಒಪ್ಕೋತೀನಿ ನಿಂದ್ರಿ, ಒಪ್ಕೋತೀನಿ.
ನಿಮಗೇನಾರ ಏಕವಚನ ಮಾತಾಡಿದ್ದ ಅದು ತಪ್ಪಾಗಿದೆ ಅಂತ ಹೇಳದ, ಮತ್ತೆ ನೀವು ಅದನ್ನೇ ಯಾಕೆ ಚಂದನಕ್ಕೆ ಎದುರ್ತೀರಿ? ಬಿಟ್ಬಿಡೋದು.
ನಾವ್ ಹೇಳಾಕತ್ತೀವಿ ನಿಮ್ಮ ಮನೆಗೆ ನಾವು ಅಣ್ಣತಮ್ಮರಿಗಿಂತ ಹೆಚ್ಚಿಗೆ ಬಂದೇವಪ್ಪ ಬಿಡ್ರಿ ಅಂತ ಹೇಳಾಕತ್ತೀವಿ ನಾವು. ಅವ್ರ ತಿಂಡಿ ನಮ್ಮ ಮೇಲೆ ತಿರ್ಸೋಲಕತ್ತಾರ, ನೀವ್ ಯಾಕೆ ಅದಕ್ಕೆ ಇದು ಮಾಡತ್ತೀರ ಅಂತ ಹೇಳತ್ತೀನ. ಅವತ್ತರ ಅವನಿಗೆ ಫೋನ್ ಮಾಡಿ ಹೇಳಿ ನಾ ಬಸ್ಸುಗ 1.5 ತಾಸು ಮಾತಾಡಿಲ್ಲ ನಿನ್ ಸಂಗಟನು.
ಮಾತಾಡ್ರಿ.
ಬಸ್ಸು ಬಿಡುಗ, ನಿನ್ ಕೈ ಮುಗಿತೀನಿ, ಊರಾಗ ಜಗಳ ಹಚ್ಚಲಕ್ ಬಂದಾನ ಬಿಡು ಅಂತ ಹೇಳಿ ನಾನು ಅವನಿಗೆ.
ಅದಕ್ಕೆ ನಾ ಏನಂದೆ ಅವಾಗ?
ನಾ ಏನಂದ್ರೆ ಕೇಳ್ರಿ, ಅವ ಏನಂದ, ನಮ್ಮ ಅಪ್ಪರಿಗೆ ಯಾಕೆ ಹಚ್ಚ ಹೇಳಿರಿ, ನನಗೆ ಹಚ್ಚ ಹೇಳಿದ್ರೆ ನೀ ಮಾತು ಮೀರಿ ನೋಡೋಣ ಸಿದ್ದಪ್ಪಣ್ಣ ಹಿರಿಯವನ ಅಂತ ಹೇಳಿ ನಾನು.
ನೀವು ಅಂದಾಗ ನಾ ಏನಂದೆ? ನಿಮ್ಮ ಮಾತು ಕೇಳ್ತಿದ್ನೇನ್ರಿ ಅಂತ ಹೇಳೇನ್ರಿ ನಾ.
ಅಟ್ರ ಮೇಲೆ ಏನು ತಿಳ್ಕೊಬೇಡ ಬಸ್ಸು, ಊರಾಗ ಅವ ಜನಗಳು ಜಗಳ ಹಚ್ಬೇಕಂತ ಬಂದಾನ, ಇದ್ರಾಗ ಬಾಳ ಮಂದಿ ಉರಿ ಕಾಸ್ಕೋಬೇಕಂತಾರ, ನಾವೆಲ್ಲ ಚಂದ ಇದೀವಿ, ನೀ ಏನ್ ಹೇಳ್ತೀಯ ಅದೆಲ್ಲಾನು ಕೇಳಮು. ನಾ ನಿಮ್ ಮನಿಗೆ ಯಾವಾಗಲೂ ಹರಿದವ್ರಲ್ಲ, ನಮ್ಮ ಮನಿಗೆ ನೀವು ಎಲ್ಲಾನು ಕೊಟ್ಟಿರಿ, ನೀವು ಒಂದ್ ಏಟ್ ಹೊಡೆದ್ರು ಹೊಡ್ಸ್ಕೋಬೇಕಾಗ್ತದ ನಾವ್ ಅಂತ ಹೇಳಿ ಈ ಮಾತ ಕೇಳ್ರಿ ಹೇಳಿನಿಲ್ಲ ಅವ್ರಿಗೆ.
ಇಲ್ರಿ ನಾ ಏನ ಇಲ್ರಿ ಆ ಮಾತಿ ನಾ ಏನಂದೆ ನೀವೇ ನಮ್ಮ ಅಪ್ಪ ಇಲ್ರಿ ಇಲ್ರಿ ಅದು ಬಿಡ್ರಿ ಹೋಗಲಕ್ಕ, ಅದು ಬಿಡ್ರಿ ಹೋಗಲಕ್ಕ, ಅದು ಬಿಡಲ್ರಿ.
ನೀ ಅವ್ರ ಹುಡುಗರು ಕರ್ಕೊಂಡ್ ಬಂದಿ ಬಿಡು, ಆ ಸತ್ಯನ್ ಸಂಬಂಧ ಏನಾದ್ರೂ ಬರ್ತಾರೆ, ಏನಾದ್ರೂ ಹೊಡಿತಾರ, ನೀವ್ ಯಾಕೆ ತಲೆ ಕೆಡಿಸ್ಕೊತೀರಿ? ನಿಮಗೆ ಯಾರು ಏನಾರ ಅಂದ್ರೆ ನನಗೆ ಎದೆ ಮೇಲೆ ಹಿಂಗಿಡ್ ಕೇಳ್ರಿ ನೀವು, ಅವ್ನಿಗೆ ಅದೇ ಹೇಳಿ ನಾ ಮಾತ.
ಅಲ್ರಿ ಅಲ್ರಿ ಅದು ಬರೋದು ಬಿಡ್ರಿ.
ಈಗ ಅವ್ರಿಗೆ ಏನ್ ಹೇಳ್ತೀರಿ, ನೀವು ಬಿಡ್ತೀರೇನು?
ಈಗ ರೀ ಈಗ ರೀ ಅವತ್ತು ನೀವು ಫೋನ್ ಅಲ್ರಿ ಅಲ್ರಿ
ಸತ್ಯ ಹೊಡೆದು ನಾವೇ ಹೇಳೋರಲ್ಲ, ಅದೇ ಪರಿಸ್ಥಿತಿನ ಯಾರು ಸತ್ಯವಾದಿ ಏನೋ ನಾನೇ ಅಂತೀನಿ.
ಅವತ್ತು ನಾ ಫೋನ್ ಅಂದಾಗ ಏನಂದಾರಿ?
ಯಾಕೋ ಮಾದೇವ ಅವತ್ ಹೇಳಿದಿಲ್ಲ, ಆ ಸತ್ಯ ಬಿಟ್ಟು ನೀವು ಊರನ್ನವ್ರು ಯಾರಿಗೆ ಮಾತಾಡೋ, ನಿಕ್ಕೆ ನಾನು ಫೋನೇ ಸ್ವಿಚ್ ಆಫ್ ಮಾಡ್ಯಾನ ಅವತ್ತ.
ಅದು ಹೋಗಲಕ್ ಬಿಡ್ರಿ.
ನೀವ್ ಹೇಳ್ತೀರಿ ಬಂದಾರ, ನನಗೆ ಗೊತ್ತಿಲ್ಲ.
ಇಲ್ಲ ಇಲ್ರಿ ಅದು ಹೋಗಲಕ್ರಿ.
ಆದ್ರೆ ಸಂಜೆಗೆ ಚನ್ಕೊಂಡು ಹೊಡ್ಲಿಕ್ಕೆ ಕಳ್ಸೋ ನಾನೇ, ಯಾಕಂದ್ರೆ ಊರ್ ತನ ಬಂದ್ ಜಗಳ ಹಚ್ಚಲಕ ಇನ್ನೇನ್ ಮಾಡೋದು?
ಇಲ್ಲ ಸಂಜೆಗೆ ಏನಿಲ್ಲ, ನನಗೆ ಬೈದವ.
ನಮ್ ಕಾಕ ಬೇಡ ಅಂದ್ರು ನಾ ಜಗಳ ತೆಗಿಲಕ್ ಹಚ್ಚಿನ ಅವತ್ತ.
ಈಗ ಇಲ್ಲ, ನಾನು ನಿಮ್ಮಲ್ಲಿ ಎಲ್ಲಿ ಹೋದ್ಮೇಲೆ ಹೆಣ್ಮಂದಿ ಹೋಗಿ ನೀ ಸಿರಿಗೆ
ಏ ನಾವ್ ಹೇಳತ್ತೀವಿ ಎಲ್ಲ ಸಿರ್ಸಿ ಒಳಗ
ಸಿರ್ಸಿ ಗಾಡಿ ತರಿವಿ ಜಗಳ ತೆಗಿಲಕ್ ಹಚ್ಚಿವಿ.
ಕೇಳ ನನಗ.
ರೋಡಿನ ಮ್ಯಾಗ ಕಾಲ್ ನಿಂತ್ಕೊ ಹಿಂಗ ಹಿಡ್ಕೊಂಡು ತಲೆ ಮೇಲೆ ನಿಂತ.
ಮತ್ತೆ ಊರ್ ತನ ಮನಿತನ ಬರ್ತಾನ ಬೋಸುಡಿ ಮಗ ಅಂದ್ರೆ ಮತ್ತಿನ್ನೇನದ, ಆ ಸುಳಿ ಮಗನ ಏನಾರ ಮಾಡ್ರೈತೆ ಒಟ್ಟು ಮಂದಿಗೆ ಜಗಳ ಹಚ್ಚಿರ್ತದಲ್ಲಿ ನಾನೇ.
ನೀ ಬರ್ತಾರಲ್ಲ ನಮ್ಮ ಮನ್ಸಿಗೆ ಮಾಡ್ಕೊಂಡು.
ಈಗ ಚಂದ್ರಣ್ಣಗ ಇವಾಗ ಈಗ ಚುನಾವಣೆದಾಗ ನಡೆದಿದ್ದೆ ಇಲೆಕ್ಷನ್ಗಿಂತ ಮೊದಲೇ ನಡೆದದು, ಈಗ ನಡೆದಲ್ಲ, ಮೊದಲಿಂದ ನಡೆದದು.
ಆದ್ರೆ ನಿಮಗೆ ಯಾರಿಗೆ ಅಂದಿದ್ರ ಆ ದೇವ್ರೇ ನೋಡ್ಕೊಲಕ.
ಎಲೆಕ್ಷನ್.
ಹಾ.
ಇಲ್ರಿ ಅದು ಫಂಕ್ಷನ್ ಆಗಿಂದು ಗೌಡ್ರಿ ಫೋನ್ ಹಚ್ಚೀನ್ರಿ ನಾ, ಹಚ್ಚಿ ಮಾತಾಡಿ ನಮ್ಮ ಅಪ್ಪ.
ನಾನು ನಿನಗೆ ಅವತ್ತು.